ಕನಗೋನಹಳ್ಳಿ ಡೈರಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಸಮಾಜ ಸೇವಕ ಕನಗೋನಹಳ್ಳಿ ಪರಮೇಶ್ ಗೌಡ ಅವರನ್ನು ರೈತ ಸಂಘದ ಮುಖಂಡರು ಅಭಿನಂದಿಸಿದರು. ಪಾಂಡವಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕನಗೋನಹಳ್ಳಿ ಪರಮೇಶ್ ಗೌಡರಿಗೆ ಮೈಸೂರು ಪೇಟ ತೊಡಿಸಿ ಆತ್ಮೀಯವಾಗಿ ಅಭಿನಂದಿಸಲಾಯಿತು. ಈ ವೇಳೆ ರೈತ ಸಂಘದ ಮುಖಂಡ ಹೊಸಕೋಟೆ ವಿಜಯಕುಮಾರ್ ಮಾತನಾಡಿ, ಪರಮೇಶ್ ಗೌಡರು ಸತತ ಎರಡನೇ ಬಾರಿಗೆ ಕನಗೋನಹಳ್ಳಿ ಡೈರಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಕಳೆದ ಬಾರಿ ಡೈರಿಗೆ 20 ಲಕ್ಷ ಉಳಿತಾಯ ಜತೆಗೆ ಷೇರುದಾರರಿಗೆ ಡಿವಿಡೆಂಟ್ ಬೋನಸ್ ಹಣ ಕೊಡಿಸಿದ್ದಾರೆ ಎಂದರು. ಈ ವೇಳೆ ಅಭಿನಂದನೆ ಸ್ವೀಕರಿಸಿದ ಡೈರಿ ಅಧ್ಯಕ್ಷ ಕನಗೋನಹಳ್ಳಿ ಪರಮೇಶ್ ಗೌಡ ಮಾತನಾಡಿ, ಸಂಘದ ನಿರ್ದೇಶಕರು ಸತತವಾಗಿ ಎರಡನೇ ಬಾರಿಗೆ ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಸಂಘದ ಅಭಿವೃದ್ಧಿಗೆ ದುಡಿಯುತ್ತೇನೆ ಎಂದರು. ರೈತ ಸಂಘದ ಮುಖಂಡರಾದ ಪುರಸಭೆ ಸದಸ್ಯ ಆರ್ವಳ್ಳಿ ಲಕ್ಷ್ಮೇಗೌಡ, ರಾಮಕೃಷ್ಣ ಹಾಜರಿದ್ದರು.
ಪಾಂಡವಪುರ ತಾಲೂಕು ಮೇಲ್ಕೋಟೆ ಹೋಬಳಿ ಕನಗೋನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಪರಮೇಶ್ ಗೌಡರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ತುಂಬ ಖುಷಿ ಬರ್ತಾಯಿದೆ. ಏಕೆಂದರೆ ಕಳೆದ ಅವರು ಅವಧಿಯಲ್ಲಿ ಸುಮಾರು 20 ಲಕ್ಷ ರೂಪಾಯಿನಷ್ಟನ್ನು ಅವರು ಉಳಿತಾಯ ಮಾಡಿ ಪ್ರತಿ ವರ್ಷ ಡಿವಿಡೆಂಟಾಗಿ ಎಲ್ಲ ಸಂಘದ ಎಲ್ಲ ಸದಸ್ಯರಿಗೆ ಡಿವಿಡೆಂಟನ್ನು ಸಹ ಕೊಟ್ಟಿರ್ತಾರೆ. ಅಂಥದ್ರಲ್ಲೂ ಅವರು 5 ವರ್ಷದಲ್ಲಿ 20 ಲಕ್ಷ ರೂಪಾಯಿನ ಡಿಪಾಸಿಟ್ ಮಾಡಿ ಆ ಸಂಘವನ್ನು ಉನ್ನತಿಯಾಗಿ ನಡೆಸ್ತಿದ್ದಾರೆ. ಅದಕ್ಕೆ ಊರಿನ ಗ್ರಾಮಸ್ಥರು ಎಲ್ಲರೂ ಸೇರಿ ಈ ವರ್ಷವೂ ಅವರೇ ಅಧ್ಯಕ್ಷರಾಗಿ ಮುಂದುವರಿಲಿ, ಅವರಿಂದ ನಮಗೆ ತುಂಬ ಒಳ್ಳೆಯದಿದೆ ಅಂತ ಹೇಳಿ ಆ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಕನಗೋನಹಳ್ಳಿ ಪರಮೇಶ್ ಗೌಡರನ್ನ ಮತ್ತೆ ಅಧ್ಯಕ್ಷರಾಗಿ ಚುನಾವಣೆ ಮಾಡಿದ್ದಾರೆ. ನಮಗೆಲ್ಲ ತುಂಬ ಸಂತೋಷ ಆಗ್ತಾಯಿದೆ. ದರ್ಶನ್ ಪುಟ್ಟಣ್ಣವರ ಒಂದು ನೇತೃತ್ವದಲ್ಲಿ ಇವರಿಗೆ ದೇವರು ಒಳ್ಳೇದು ಮಾಡಿ ಆಯುರಾರೋಗ್ಯ ಕೊಡಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ. ಹಾಗೂ ಗೌಡರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ.
ಸರ್ಕಾರದಿಂದ ನಾನು ಎರಡನೇ ಸಲ ನಾನು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀನಿ. ನಮ್ಮ ಗ್ರಾಮ ಜನತೆ ಮತ್ತು ನಮ್ಮ ರೈತ ಸಂಘದ ಮುಖಂಡರುಗಳ ಆಶೀರ್ವಾದದಿಂದ ನಾನು ಸತತವಾಗಿ ಎರಡನೇ ಬಾರಿ ಆಯ್ಕೆಯಾಗಿ ನಮ್ಮ ಸಹಕಾರ ಸಂಘ, ಹಾಲು ಉತ್ಪಾದಕರ ಸಹಕಾರ ಸಂಘದ ಅಭಿವೃದ್ಧಿ ಯತ್ತ ದಾಪುಗಾಲು ಆಗ್ತಾಯಿದೆ. ಪ್ರತಿ ವರ್ಷದಲ್ಲೂ ನಾವು ಡಿವಿಡೆಂಟನ್ನು ಕೊಡ್ತೀವಿ. ಮತ್ತು ಪ್ರತಿ ಹಾಲು ಉತ್ಪಾದಕರಿಗೆ MDCC ಬ್ಯಾಂಕಿಂದ ಪ್ರತಿ ಷೇರುದಾರರಿಗೂ ನಾನು ಸಾಲದ ರೂಪದಲ್ಲಿ 50,000 ಮೊದಲನೇ ಕಂತಿನಲ್ಲಿ ಕೊಡಿಸಿದ್ದು, ಮತ್ತು ಎರಡನೇ ಕಂತಿನಲ್ಲಿ 1 ಲಕ್ಷ ಪ್ರತಿ ಸದಸ್ಯರಿಗೆ, ಹಾಲು ಉತ್ಪಾದಕರಿಗೆ ಕೊಟ್ಟು ನಮ್ಮ ಡೈರಿಯನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯಲಿಕ್ಕೆ ನಾವು ಸಾಧ್ಯವಾದಷ್ಟು ಶ್ರಮ ಹಾಕ್ತಾಯಿದ್ದೀವಿ.
ಸಾಲದ ರೂಪದಲ್ಲಿ.
ನಮ್ಮ ಎಲ್ಲ ಜನತೆ ಮತ್ತು ನಮ್ಮ ಮುಖಂಡರು ಮತ್ತು ನಮ್ಮ ಷೇರು, ನಮ್ಮ ಹಾಲು ಉತ್ಪಾದಕರು ಮತ್ತು ನಮ್ಮ ಗ್ರಾಮದ ಜನಕ್ಕೆ ನಾನು ಧನ್ಯವಾದಗಳನ್ನು ಹೇಳ್ತಾ, ನಾನು ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತೀನಿ.